ಈಗ ನೀವು ಮೀಡಿಯಾದವ್ರಿಗೆ ಯಾರು ಹೇಳೋರು ಯಾರು? ಈಗ ಇದರ ಬಗ್ಗೆನೂ ಚರ್ಚೆ ಮಾಡಿ, ಬೇರೆ ಜನಗಳ ಸಮಸ್ಯೆಗಳ ಬಗ್ಗೆನೂ ಚರ್ಚೆ ಮಾಡಿ ಅಂತ ಯಾರು ಹೇಳೋರು ಯಾರು? ಹೇಳಿದ್ರೆ ಕೇಳೋರು ಯಾರಿದ್ದಾರೆ? ಎಲ್ಲರಿಗೂ ಈ ಥರ ರೋಮಾಂಚನಕಾರಿ ಸುದ್ದಿಗಳೇ ಬೇಕು, ಟಿ ಆರ್ ಪಿ ಜಾಸ್ತಿ ಆಗುವಂತಹದ್ದೇ ಬೇಕು. ಅದ್ರ ವಿರುದ್ಧ ನಾವು ಮಾತಾಡಿದ್ರೆ ಇವರು ಹಗರಣ ಮುಚ್ಚಾಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಿ. ಏತನ್ ಮಧ್ಯ ಅದು ಒಂದೇ ಇಪ್ಪತ್ನಾಲ್ಕು ಗಂಟೆ ಓಡಿಸೋದು ಬಿಟ್ಟು ಜನಗಳ ಕಷ್ಟ ಸುಖ ಏನಿದೆ ಅನ್ನೋದ್ರ ಕಡೆಗೂ ನೋಡೋಣ ಅಂತ ಯಾರು ಕೇಳುವಂತ ವ್ಯವಸ್ಥೆ ಇಲ್ಲ ಇವತ್ತು ನಮ್ಮ ರಾಜ್ಯದಲ್ಲಿ. ಯಾಕೆಂದ್ರೆ ಜನಗಳ ಕೆಲಸ ಮಾಡೋದು ನಂಬರ್ ಒನ್ ಪ್ರಯಾರಿಟಿ ನಮಗೆ. ಏತನ್ ಮಧ್ಯ ಮಳೆನೂ ಆಗಿತ್ತು. ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಸುಮಾರು ಕಡೆ ಒಂದು ಹನ್ನೆರಡು ಜಿಲ್ಲೆಗೆ ಹೋಗಿ ಅಲ್ಲಿ ವಿಸಿಟ್ ಮಾಡಿ ಏನೇನು ಮಾಡಬೇಕು ನಾವು ಮಾಡ್ತಾ ಇದ್ದೇವೆ. ಪ್ಯಾರಲಲ್ ಆಗಿ ನಮ್ಮ ಇಲಾಖೆ ಕೆಲಸ ಎಲ್ಲೂ ನಿಲ್ಲಬಾರ್ದು ಅನ್ನೋ ಥರ ಆ ಜವಾಬ್ದಾರಿ ವಹಿಸ್ಕೊಂಡು ನಾವು ಮಾಡ್ತಾ ಇದ್ದೇವೆ.
ಸರಿ.
ಸಾರ್ವಜನಿಕ ಚರ್ಚೆನೂ ಕೂಡ ನೀವು ಹೇಳೋ ಹಾಗೆ ತನಿಖೆ ಬಗ್ಗೆನೂ ಆಗಲಿ, ತಪ್ಪು ನಪ್ಪುನ ಬಗ್ಗೆನೂ ಆಗಲಿ, ಆದರೆ ರಾಜ್ಯದ ಉಳಿದ ವಿದ್ಯಮಾನಗಳು ಜನಗಳ ಕಷ್ಟ ಸುಖಗಳ ಬಗ್ಗೆನೂ ಆಗಬೇಕು.
ಹ್ಮ್.
ಅದು ಎಲ್ಲ ಅರಿವು ಮಾಧ್ಯಮದವ್ರಿಗೂ ಇರಬೇಕು. ಅವರೂ ಕೂಡ ಇವತ್ತು ಇದೊಂದೇ ರಾಜ್ಯದಲ್ಲಿ ಇದೊಂದೇ ಅಂತೇಳಿ ಮಾಡಿದರೆ ನಾವು ಯಾರಿಗೆ ಹೇಳೋಣ ಇದನ್ನ?